ನೋಡಿ, ಆ ಚಾರ್ಟ್ ಓಪನ್ ಮಾಡಿದ ತಕ್ಷಣನೇ ನಮಗೆ ಈ ರೀತಿ ಚಾರ್ಟ್ ಕಾಣಿಸುತ್ತೆ. ನೋಡಿ, ಚಾರ್ಟ್ ಈ ರೀತಿ ಇರುತ್ತೆ ನಮಗೆ. ಈ ರೀತಿ ಇದ್ದಾಗ ಫಸ್ಟ್ ಆಫ್ ಆಲ್ ನಾವು ಯಾವ್ದಾವ್ದನ್ನ ಕನ್ಫರ್ಮೇಶನ್ ತಗೋಬೇಕು, ಹಾಗೆ ಯಾವ ಸೈಡ್ ಅಥವಾ ಟ್ರೆಂಡ್ ಯಾವ ರೀತಿ ಇದೆ ಏನಂತ ಫಸ್ಟ್ ಫೈಂಡ್ ಔಟ್ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಫೈಂಡ್ ಔಟ್ ಮಾಡ್ಕೋಬೇಕಂದ್ರೆ ಚಾರ್ಟ್ನ ಈ ರೀತಿ ನೋಡಿ ನಮಗೆ ಲೆವೆಲ್ಸ್ ಇಂಪಾರ್ಟೆಂಟ್ ಒಂದು ಲೆವೆಲ್ಸ್ನ ನೋಡ್ಕೊಳ್ಳಿ. ಇಲ್ಲಿಂದ ಈಗ ನೋಡಿ, ಇಲ್ಲಿಂದ ಇಲ್ಲಿ ತನಕ ಅಪ್ ಟ್ರೆಂಡ್ ಇದ್ದು ಇವಾಗ ಇಲ್ಲಿಂದ ಇಲ್ಲಿಗೆ ಡೌನ್ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಆಲ್ಮೋಸ್ಟ್ ಆಲ್ ಆಗಿ 5 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ. ಸೊ ಇದು ಒಂದು ಇಂಪಾರ್ಟೆಂಟ್ ಲೆವೆಲ್ಸ್. ಯಾಕಂದ್ರೆ ಇಲ್ಲಿ ನೋಡಿ, 1 1 2 3 4 5 6 7 8 9 ಟೈಮ್ಸ್ ಇಲ್ಲಿ ಈ ಲೈನ್ ಅನ್ನ ಟಚ್ ಮಾಡ್ತಾ ಕೆಳಗಡೆ ಅಥವಾ ಮೇಲ್ಗಡೆ ಹೋಗ್ತಾ ಇದೆ, ಮಾರ್ಕೆಟ್ ಹೋಗ್ತಾ ಇದೆ. ಸೊ ಇಲ್ಲಿಂದ ಇವಾಗ ನಮ್ಗೊಂದು ಕನ್ಫರ್ಮೇಶನ್. ಸೊ ಇಲ್ಲಿಂದ ಇಲ್ಲಿಗೆ ನಾವು ಫಿಬ್ನ ಹಾಕೊಂಡ್ವಿ, ಪ್ರೈಸ್ ಎಲ್ಲಿ ತನಕ ಹೋಗ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ ನಮ್ಗೆ ಆಲ್ರೆಡಿ ಇರ್ಬೇಕು ಸ್ನೇಹಿತರೆ. ಅದು ಫೈಂಡ್ ಔಟ್ ಮಾಡ್ಕೊಳ್ಳೋದು ಹೆಂಗೆ ಅಂತಂದ್ರೆ, ಸೊ ಇಲ್ಲಿಂದ ಅಥವಾ ಲಾಸ್ಟ್ ಸ್ವಿಂಗ್ ಇಂದ ನಾವು ಹೋಗಿರ್ತಕ್ಕಂತಹ ಲಾಸ್ಟ್ ಮೂವ್ಮೆಂಟ್ ಏನಿದೆಯಲ್ಲ ಇಲ್ಲಿಗೆ ನಾವು ಡ್ರಾ ಮಾಡ್ಕೋಬೇಕು ಸ್ನೇಹಿತರೆ. ಫಿಬ್ನಲ್ಲಿ ಡ್ರಾ ಮಾಡ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಕ್ಲಿಯರ್ಲಿ. ನೋಡಿ, 0.618 ಝೋನ್ ಅನ್ನ ರೀಟೆಸ್ಟ್ ಮಾಡಿ ಲಿಕ್ವಿಡಿಟಿ ಸ್ವೀಪ್ ಮಾಡಿ ಕೆಳಗಡೆ ಹಾಗೇನೆ ಡೌನ್ ಟ್ರೆಂಡ್ ಕಂಟಿನ್ಯೂ ಇದೆ ಅಂತ ನಾವು ಫೈಂಡ್ ಔಟ್ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ, ಈ ಫಿಬ್ ಅನ್ನ ಇಲ್ಲಿಗೆಲ್ಲ ಪ್ರೈಸ್ ಮತ್ತೆ ರೀಟೆಸ್ಟಿಗೆ ಬರ್ತಿದೆ ಸ್ನೇಹಿತರೆ. ಹಾಗಾಗಿ ಈ ಫಿಬ್ ಇರ್ತಕ್ಕಂಥ ಕೊನೆನ ನಾವು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂತೀವಿ. ಲಾಸ್ಟ್ ಎಂಡ್ ಇದೆ ಅಲ್ವಾ, ನಾವು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂತೀವಿ. ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡಾದ್ಮೇಲೆ ನಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಓ, ಪ್ರೈಸ್ ಇಲ್ಲಿ ಆಲ್ರೆಡಿ 0.618 ಮತ್ತೆ 0.05ಗೆ ಡಬಲ್ ಟೈಮ್ ಬಂದ್ಬಿಟ್ಟು ಮಾರ್ಕೆಟ್ ಟಚ್ ಆಗಿ ಮತ್ತೆ ಇದೇ ರೀತಿನೇ ಇಲ್ಲಿಂದ ಇದಿಷ್ಟರಲ್ಲೇ ಕನ್ಸಲ್ಟೇಟೆಡ್ ಆಗ್ತಿದೆ ಅಂತಂದೇಳಿ ನಮ್ಗೆ ಒಂದು ಪಾಯಿಂಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸೊ ಇಲ್ಲಿಂದ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಇದಕ್ಕಿಂತ ಇನ್ನು ಫಿಬ್ ಬಂದು ಕನ್ಫರ್ಮೇಶನ್ ನಮ್ಗೆ ಸಿಕ್ತು, ಪಕ್ಕ ಇದು ಡೌನ್ ಟ್ರೆಂಡ್ ಅಲ್ಲೇ ಇದೆ, ಪಕ್ಕ ಇನ್ನ ಮಾರ್ಕೆಟ್ ಇಲ್ಲಿಂದ ಕೆಳಗಡೆನೆ ಹೋಗುತ್ತೆ ಅನ್ನೋದಕ್ಕೆ ನಮ್ಗೆ ಕನ್ಫರ್ಮೇಶನ್ ಸಿಕ್ತು ಸ್ನೇಹಿತರೆ. ಇಲ್ಲಿಂದ ಕಂಟಿನ್ಯೂ ಕೆಳಗಡೆ ಹೋಗುತ್ತೆ ಅನ್ನೋದಕ್ಕೆ ನಮ್ಗೆ ಇನ್ನೂ ಕನ್ಫರ್ಮೇಶನ್ ಕಾಣ್ಬೇಕು. ಯಾಕಂದ್ರೆ ಮಾರ್ಕೆಟ್ ಇಲ್ಲಿಂದ ಈ ಒಂದು ಝೋನ್ ಅನ್ನ ಅಕಸ್ಮಾತ್ ಬೀಟ್ ಮಾಡ್ತು ಅಂದ್ರೆ ಅಪ್ ಟು ಇಲ್ಲಿ ತನಕ ಹೋಗ್ಬೋದು, ಅಥವಾ ಈ ಝೋನ್ ಅನ್ನ ಕರೆಕ್ಟ್ ಆಗಿ ನಮ್ಗೆ ಕನ್ಫರ್ಮೇಶನ್ ಸಿಕ್ತು ಅಂತಂದ್ರೆ ಇಲ್ಲಿ ತನಕ ಬರ್ಬೋದು. ನನ್ನ ಪಾಯಿಂಟ್ ಆಫ್ ವ್ಯೂ ಟಾರ್ಗೆಟ್ ಇದು ಟಾರ್ಗೆಟ್ ಆಗಿರ್ಬೋದು. ಡೌನ್ ಟ್ರೆಂಡ್ ಕನ್ಫರ್ಮ್ ಆಯ್ತು ಅಂದ್ರೆ ಇದು ಟಾರ್ಗೆಟ್, ಅಪ್ ಟ್ರೆಂಡ್ ಕನ್ಫರ್ಮ್ ಆಯ್ತು ಅಂದ್ರೆ ಈ ಪ್ರೀವಿಯಸ್ ಹೈ ಇದು ನನಗೆ TP target ಸ್ನೇಹಿತರೆ. ಸೊ ಈ ರೀತಿ ಇದ್ದಾಗ ಏನ್ ಮಾಡ್ಬೇಕು ಅಂತಂದ್ರೆ, ನಾನು ಯೂಸ್ ಮಾಡ್ತಕ್ಕಂಥದ್ದು ಕೇವಲ ಒಂದೇ ಒಂದು ಇಂಡಿಕೇಟರ್ ಸ್ನೇಹಿತರೆ, ಅದು ಓನ್ಲಿ ಮೂವಿಂಗ್ ಆವರೇಜ್ ಎಕ್ಸ್ಪೋನೆನ್ಷಿಯಲ್ ಅಂತ ಹೇಳಿ. ಸೊ ಇದನ್ನ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೊಂಡು 20ಗೆ ಹಾಕಿ.
ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕರೆಕ್ಟಾಗಿ 0.5 ಝೋನ್ ಹತ್ರನೇ ನಮಗೆ ಈ ಒಂದು EMA line ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ. EMA ಏನಿದೆಯಲ್ಲ, ಇದನ್ನ ಕೆಳಗಡೆ ಈ ಒಂದು ಕ್ಯಾಂಡಲ್ ಏನಿದೆಯಲ್ಲ, ಅಪ್ಪರ್ ವಿಕ್ ನ ಬಂದ್ಬಿಟ್ಟು ಇಲ್ಲಿ ಬಿಲೋ ವಿಕ್ಗಳು ಜಾಸ್ತಿ ಇದಾವೆ. ಸೊ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಇಲ್ಲಿಂದ ನಾನು ಸ್ವಲ್ಪ ವೇಟ್ ಮಾಡ್ತೀನಿ. ಹೆಂಗೆ ಅಂತಂದ್ರೆ ಕೆಳಗಡೆನೆ ಕ್ಲೋಸ್ ಆಗ್ಬೇಕು, ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆಗೋವರೆಗೂ ನಾನು ವೇಟ್ ಮಾಡ್ತೀನಿ. ಅಪ್ ಟು EMA break ಆಗಿ ಎರಡು ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಆಗೋವರೆಗೂ ವೇಟ್ ಮಾಡ್ತೀನಿ ಸ್ನೇಹಿತರೆ. ನೋಡೋಣ, ಒಂದೇ ನಿಮಿಷ. ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ, ಇದು ನಮಗೆ ಕನ್ಫರ್ಮೇಶನ್ ಸಿಕ್ತು ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ನೋಡಿ, ಇದೊಂದು ಇಂಪಾರ್ಟೆಂಟ್ ಲೆವೆಲ್ಸ್ ಅನ್ನ ಇದು ಫಸ್ಟ್ ಡೌನ್ಗೆ ಹೋಗಿ ಮತ್ತೆ ರಿಟ್ರೇಸಿಗೆ ಬಂದು ಮತ್ತು 0.75% ಮೂವ್ ಆಗಿ ಮತ್ತೆ ಬೈಯರ್ಸ್ ಏನ್ ಮಾಡಿದಾರೆ, ಸೆಲ್ಲರ್ಸೇ ಆಗಿರಲಿ, ಓಕೆ, ಬಿಗ್ ಪ್ಲೇಯರ್ಸ್ ಇಲ್ಲಿ ಇಟ್ಟಿರ್ತಾರೆ ಸ್ಟಾಪ್ ಲಾಸ್ ನ ಅಂತಂದು ಹೇಳಿ, ಇಲ್ಲಿ ಆಲ್ಮೋಸ್ಟ್ ಅಲ್ಲಾಗಿ ಇಲ್ಲಿಗೆ ಇಟ್ಟಾಗ ಇಲ್ಲಿಗೆ ಇಟ್ಟಿರ್ತಾರೆ ಸ್ಟಾಪ್ ಲಾಸ್ ನ, ಇಲ್ಲಿವರೆಗೂ ಇಟ್ಟಿರ್ತಾರೆ ಅಂತಂದು ಹೇಳಿ ಡೈರೆಕ್ಟ್ ಆಗಿ ಲಿಕ್ವಿಡಿಟಿ ಸ್ವೀಪ್ ಮಾಡೋದಕ್ಕೋಸ್ಕರ ಮಾರ್ಕೆಟ್ ನ ಅವರು ಫೇಕ್ ಮೂವ್ಮೆಂಟ್ಸ್ ನ ಮತ್ತೆ ಒಂದ್ ಟೈಮ್ ಮೇಲ್ಗಡೆ ಬುಲ್ಲಿಶ್ ಮೂಮೆಂಟಮ್ ನ ಕೊಟ್ಟು ಸ್ಟಾಪ್ ಲಾಸ್ ನ ಹಂಟ್ ಮಾಡಿಸಿ ಕೆಳಗಡೆ ಬರುತ್ತೆ ಸ್ನೇಹಿತರೆ. ಕೆಳಗಡೆ ಈಗ ಅವ್ರು ಕರೆಕ್ಟಾಗಿ ಕೆಳಗಡೆನೆ ಹೋಗ್ತಿದೆ ಅಂತಂದ್ರೆ ಕನ್ಫರ್ಮೇಶನ್ ಈಗ ನಾನೇನ್ ವೇಟ್ ಮಾಡ್ತಿದ್ದೀನಿ ಅಂತಂದ್ರೆ ಕರೆಕ್ಟಾಗಿ ಈ ಲೈನ್ ಅಲ್ಲೇ ಅಥವಾ ಈ ಒಂದು ಸಪೋರ್ಟ್ ಲೆವೆಲ್ ಅಲ್ಲಿ ಅಥವಾ ರೆಸಿಸ್ಟೆನ್ಸ್ ಲೆವೆಲ್ ಅಲ್ಲಿ EMA ಇಲ್ಲಿಗೆ ಬಂದು EMA with 2-3 candle ನೋಡಿ EMA ಕೆಳಗಡೆನೆ ಕ್ಲೋಸ್ ಆಗಿದೆ. ಸೊ ನನ್ಗೆ ಇದೊಂದು ಕನ್ಫರ್ಮೇಶನ್ ಸಿಕ್ತು. ಸೊ ನಾನು ಹಾಗಾಗಿ ಏನ್ ಮಾಡ್ತೀನಿ ಅಂತಂದ್ರೆ ಇಲ್ಲಿಂದ ನಾನು ಶಾರ್ಟ್ ಪೊಸಿಷನ್ಸ್ ನ ಬೈನ ಶಾರ್ಟ್ ಪೊಸಿಷನ್ ನ ತಗೊಂತೀನಿ. ಹೆಂಗಂದ್ರೆ ಇಲ್ಲಿಂದ ಇಲ್ಲಿಗೆ ನೋಡಿ EM up to ಈ ಒಂದು ಲೆವೆಲ್ ವರ್ಗುನು ಇಟ್ಕೊಂಡು, ಬೇಡ ಈ ಲೆವೆಲ್ ವರ್ಗು ನಾವು ಸ್ಟಾಪ್ ಲಾಸ್ ನ ಇಟ್ಟು ನೋಡಿ ಟಾರ್ಗೆಟ್ ಈ ಲೆವೆಲ್ ವರ್ಗು ಟಾರ್ಗೆಟ್ ನ ಇಟ್ಕೋತೀವಿ. ಆಲ್ಮೋಸ್ಟ್ ಅಲ್ಲಾಗಿ 1:4 ಆಯ್ತು ಸ್ನೇಹಿತರೆ. 1:4 ಆದಾಗ ಇಲ್ಲಿ ನೋಡಿ ಮಾರ್ಕೆಟ್ ಈ ರೀತಿ ಕರೆಕ್ಟ್ ಆಗಿ ನಮ್ಮ ಟಾರ್ಗೆಟ್ ನ ಫಿಕ್ಸ್ ಆಗುತ್ತಾ ಇಲ್ವಾ ಅಂತಂದೇಳಿ ನೋಡೋಣ ಸ್ನೇಹಿತರೆ, ವೇಟ್ ಮಾಡಿ.
ನೋಡಿದ್ರ ಸ್ನೇಹಿತರೆ? ಸೊ ಇದೇ ರೀತಿನೇ ಇರುತ್ತೆ ಮಾರ್ಕೆಟ್. ಬಗ್ಗೆ ಪ್ರತಿಯೊಂದು ಮ್ಯಾಟರ್ ನಾವು ತಿಳ್ಕೊಂಡ್ವಿ ಅಂತಂದ್ರೆ ನಿಜವಾಗ್ಲೂ ತುಂಬಾ ಗ್ಯಾರಂಟೆಡ್ ಆಗಿ ನಾವು ಇದರಲ್ಲಿ ಸರ್ವೈವ್ ಆಗ್ಬೋದು. ದಯವಿಟ್ಟು ಫಸ್ಟ್ ಕಲೀರಿ, ನೆಕ್ಸ್ಟ್ ಆಮೇಲೆ ಈ ಒಂದು ಶೇರ್ ಮಾರ್ಕೆಟ್ಗೆ ರಿಯಲ್ ಮನಿ ಅನ್ನೋದ್ರ ಮುಖಾಂತರ ಬನ್ನಿ. ಕಲಿಯೋದಕ್ಕೆ ನೂರಾರು ಟೂಲ್ಸ್ಗಳಿದಾವೆ, ಆ್ಯಪ್ಸ್ಗಳಿದಾವೆ. ಫಸ್ಟ್ ಕಲೀರಿ. ನಿಮಗೆ ಒಂದು ಬಿಲೀವ್ನೆಸ್ ಅಂತಕ್ಕಂಥದ್ದು ಏನಾದರೂ ಸಿಕ್ತು ಅಂತಂದಾಗ ಮಾತ್ರ ನೀವು ರಿಯಲ್ ಮಾರ್ಕೆಟ್ಗೆ ಬನ್ನಿ ಸ್ನೇಹಿತರೆ.